ಅಮ್ಮ ಅಮ್ಮ ಆಯ್ತಾ ಮಾಡಿದೆ? ಹ್ಞೂ ಮಾಡಿದ್ದೀನಪ್ಪ. ಅಮ್ಮ, ಆ ದೇವ್ರ ಮನೆ ಒಂಚೂರು ಕ್ಲೀನ್ ಮಾಡ್ಕೊಟ್ಬಿಡ, ನಾನು ಸ್ನಾನ ಮಾಡ್ಕೊಂಡ್ಬರ್ತೀನಿ, ದೀಪ ಹಂಚ್ತೀನಿ. ಹ್ಞೂ ಸರಪ್ಪ. ಇದೇನಿದು ಕಳ್ಸಂಬಿಲ್ಲ, ದೀಪ ಅಂತಿರ್ಲಿಲ್ಲ. ರಘು ರಘು, ಯಾಕಮ್ಮ ಬಾಯಲ್ಲಿ? ಯಾಕಮ್ಮ ದೇವ್ರ ಮನೆಗ ಕಲ್ಶಂಬು ಮತ್ತು ದೀಪಂತಿಗಳು ಆ ದೇವ್ರ ವಿಗ್ರಹಗಳು ಎಲ್ಲ ಎತ್ತಿಕ್ಕಿತ್ತ ನೀನು? ನಾನು ಕೆತ್ತಿಕ್ಲಮ್ಮ, ದಿನ ಪೂಜೆ ಮಾಡೋದು? ಹಾಂ, ಯಾಕಮ್ಮ ಕಾಣಿಸ್ತಾ ಇಲ್ಲಲ್ಲಪ್ಪ ಬೆಳ್ಳಿವಲ್ಲ, ಅದಕ್ಕೇನು ಎತ್ತಿಕ್ಕೇನು ಅಂತ. ಏ ಇಲ್ಲಮ್ಮ, ನಾನೇನು ಕೆತ್ತಿಕ್ಲೆ? ಯಾರಾದ್ರೂ ಮನೆಯೊಳಗೆ ಬಂದಿದ್ರಾ? ಇಲ್ಲಪ್ಪ, ಯಾರು ಬರಲ್ಲ. ಏನು ದಂಗೆ ದೇವಸ್ಥಾನಗಳಿಲ್ಲ? ಹಾಂ, ದೇವ್ರ ಮನೆಗೂ ಒಂದೂ ಇಲ್ಲ. ನಾನು ಹೇಳಿಲ್ಲಮ್ಮ ಬೇಡ ಬೇಡ ಅಂತ ಗಲಾಟೆ ಮಾಡಿ ಎಲ್ಲ ಬೆಳ್ಳಿ ಸಾಮಾನು ತರಿಸ್ಕೊಂಡೆ. ಇವಾಗ ನೋಡು, ದೇವ್ರ ಮನೆಗೆ ಒಂದು ಬೆಳ್ಳಿ ಸಾಮಾನು ಇಲ್ಲ. ನೀನು ತಾನೇ ಮನೆಗಿದ್ದಳು, ಏನಾದ್ವು? ಏ ನಾನೇ ಮನೆಗಿದ್ದಿದ್ದಪ್ಪ, ಯಾರು ಬಂದಿಲ್ಲ ನಿಮ್ಮ ಅಪ್ಪನ ಬಿಟ್ರೆ. ಮತ್ತೆ ಇನ್ನೇನಾದ್ವಮ್ಮ? ಏನಾಗಿರ್ಬೋದು? ಮಾವು ಚೆನ್ನಾಗಿ ಜ್ಞಾಪಕ ಮಾಡ್ಕಮ್ಮ, ಯಾರು ಬಂದಿದ್ರಮ್ಮ ಮನೆಯೊಳಕ್ಕೆ? ಇಲ್ಲಪ್ಪ, ನಿಮ್ಮ ಅಪ್ಪನ ಬೆಳಗ್ಗೆನೆ ಎದ್ದೋದ್ನ ತೋಟ ಕಡೆಕ. ಇಲ್ಲ, ಯಾರು ಬಂದಿಲ್ಲ. ಇವಾಗ ನಾನು ತೋಟ ತಿಂದಾನೆಲ್ಲ ಬಂದಿರೋದು. ಹಾಂ, ಯಾರವ್ರೆ ತೋಟದಾಗೆ? ಯಾರು ಇಲ್ಲ. ಹಂಗಾದ್ರೆ ಏನಾದ್ವು? ಹಾಂ, ಯಾರು ಎತ್ಕೊಂಡು ಹೋಗಿರ್ಬೋದು ರಘು? ಅದು ನೀನೇ ಹೇಳ್ಬೇಕಮ್ಮ.
ಮಾವು ತಮಚಮ ತಮಚಮ ನಗು ಎಲ್ಲೇ?
ಬಾರೆ. ಯಾಕೆ ಸರಸ್ವತಿ?
ನಗು ಬೈಲೆ ನಮ್ಮ ಲಪ್ಪಂದು ಕೂತವನೆ.
ಯಾಕಂತೆ?
ಅದೇ ಕಾಲ್ದಲು ವರ್ಷ ಆತ ನಮ್ ಕಣ್ಣಲ್ಲ ಕಾಲ್ದಲು ಬತ್ತದ ಬೇಡ ಅಂತ ನಿಂತೇಲತ್ತ. ಹ್ಞೂ ನಮ್ ತರ ಇರ್ತಾನೆ ಭಯ ಮಾತಾಗ ಹೇಳ್ಬೋದಂತೆ. ನಿನ್ನ ಪೆಂದುಲ್ತ ಎಲ್ಲ ನೀನು ಕಾಲ್ದು ಬೇಕಲ್ಲ ಅದಕ್ಕೆ.
ಏ ಕಾರ್ಡೇನು ಬೇಡ ಬಿಡು. ನಾನು ಎಲ್ಲಿ ಬೆಂಗಳೂರಿಗೆ ಹೋಗಿ ಅವ್ರನ್ನೆಲ್ಲ ಕೂಗ್ಲಿ, ಅವ್ರು ಅಲ್ಲಿಂದ ಇಲ್ಲಿಗೆ ಬರೋದು ಹ್ಞೂ ಸಾಧ್ಯವೇ ಇಲ್ಲ, ಬರಲ್ಲ. ಕಾರ್ಡೇನು ಬೇಡ, ಸುಮ್ಮನೆ ಬಾಯಿ ಮಾತಾಗ ಹೇಳಿದ್ರೆ ಸಾಕು. ನನಗೆ ಯಾರು ನೆನಪಿಲ್ಲಮ್ಮ, ನನ್ನ ತಂಗಿ ಬಿಟ್ಟರೆ. ನನ್ನ ತಂಗಿನ ಹೋಗಿ ಕರ್ದ್ಬಿಟ್ಟು ಬರ್ತೀನಿ ಅಷ್ಟೇ. ಕಾರ್ಡೆಲ್ಲ ಬೇಡ.
ಮಾ ತಮ್ಮ ತಮ್ಮ ಏನತ್ತಮ್ಮ, ನಿನ್ನೆ ನಿಮ್ಮ ಯಜಮಾನ ಬಂದಿದ್ದು ನಮ್ಮ ಮನೆ ಹತ್ರಕ್ಕ. ಹ್ಞೂ ಯಾಕ ಬಂದಿದ್ದು ಅಂತ ನಮ್ ದುಂಡೋಣಮ್ಮ ಕೇಳಿದ್ರೆ ಮತ್ತೆ ನೋಡ್ಕ ಬಂದಿನಿ ಅಂದ್ರೆ ಬಾಪ ಹೊರತಂದ್ರೆ ಇವಾಗೇನ ಟೈಮ್ ತೊಳೋ ಇಲ್ಲ, ಹ್ಞೂ ಇನ್ನೊಂದ್ಸತಿ ಬರ್ತೀನಿ ಅಂತ ಹೇಳ್ಬಿಟ್ಟು ಬಂಬಿಟ್ಟವನೆ.
ಆಗ್ಬಿಟ್ಟು ಹೋಗ್ಲಿ ಬಿಡು, ಯಾಕೆ ಪದೇ ಪದೇ ಅವ್ರ ವಿಷಯ ಮಾತಾಡ್ತೀಯ? ನಮ್ಮ ಮಕ್ಕಳು ನೋಡಿದ್ರಷ್ಟು ನೋಡ್ದಿದ್ರಷ್ಟು. ನೀನು ಯಾಕೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡು ನೀನು ಬೀಳ್ತವೆ ಏಟುಗಳು.
ಅದ್ ಯಾಕ ತಮ್ಮ ತಮ್ಮ ಇನ್ನಿ ತಂದಿದ್ಯಾ?
ಲೇ, ಹ್ಞೂ ದೇವ್ರ ಮನೆಗೆ ಇದ್ದಿದ್ದು ಬೆಳ್ಳಿ ಸಾಮಾನು ಒಂದು ಇಲ್ಲಲೇ, ಕಲ್ಸಂಬು ಇಲ್ಲ, ಇವುದು ಗಣೇಶಂದು ವಿಗ್ರಹ ಇತ್ತಲ್ಲ ಅದು ಇಲ್ಲ, ಆಮೇಲೆ ಲಿಂಗ ಶಿವಲಿಂಗ ಇತ್ತಲ್ಲ ಬೆಳ್ಳಿದು ಅದೂ ಇಲ್ಲ, ಇವು ಯಾವೂ ಇಲ್ಲ, ದೀಪಂತಿಗಳು ಏನೂ ಇಲ್ಲ. ಏನಾದ್ವು ಅನ್ನೋದು ತಿಳಿತಾ ಇಲ್ಲ.
ಯಾರು ಕಲ್ಲಿಡ ಕೊನೆಯ್ತಾರಮ್ಮ? ಯಾರು ಬಂದಿದ್ದಾರೆ ಮನೆಕ? ಕನ್ನಡ ದಾತಮ್ಮಂತ ಯಾರು ಬಂದಿರಂತ?
ಯಾರು ಇಲ್ಲ, ಯಾರು ಬಂದಿಲ್ಲ, ಒಬ್ಬರು ಕೂಡ ಬಂದಿಲ್ಲ. ನನ್ನ ಮನೆಗೆ ಇದ್ನಲ್ಲ ನಿಮ್ಮ ಮಾವನ್ ಬಿಟ್ಟರೆ ಯಾರು ಬಂದಿಲ್ಲ.
ಅದೇನ ಹೋಗಮ್ಮ, ನೀನಂತೂ ಹೇಳಿದ್ರೆ ಬೇರಮ್ಮ ಬಲ್ಲಾಗ ಇಕ್ಕನ ಅಂತಂದ್ರೆ ನೀನ್ ನನ್ನ ಮಾತು ಹೇಳ್ತಾ ಇರ್ತೀಯ. ಯಾವಾಗಲೂ ದೇವ್ರ ಮನೆಗೆ ಇತ್ತಕು ಇತ್ತಕು ಅಂತೀಯ.
ದೇವ್ರಿಗೆ ಪೂಜೆ ಮಾಡ್ತೀರಿ ಎತ್ತಿಗಕ್ಕಾಗ್ತದೇನೆ ಹಬ್ಬಗಳಾಗೆಲ್ಲ ತಂದಿರೋದೇನಕ್ಕ ದಿನ ಪೂಜೆ ಮಾಡಕ್ಕಲ್ಲ? ಹಾ
ಏನ್ ಮಾಡಕತ್ತ ಬಿಡು, ಒತ್ತ ತಕೊಂಬತ್ತೀನಿ ಬೇಡ ಹೋಗ ಬಿಡು. ನಗುವ ನೀನು ತಾನ ಮಕಂದ ಮನೆ ಹತ್ರ ಬಾ, ನಮ್ಮ ಅಪ್ಪನ ಹತ್ರ ಮಾತಾಡ್ ಬಾ.
ಬರ್ತೀನಿ ನಡಿ.
ಹೋಲ್ ಬಿಡಮ್ಮ, ಬಡ ಹೋಗ ತತ ಮತ್ತೀನಿ ನಾನು ತತ ಮತ್ತೀನಿ ಬಿಡು, ಬರೋಗ. ಏನ್ ಮಾಡಕತ್ತದೆ? ಯಾರೋ ಇಳ್ಕೊಂಡು ಹೋಗೋರೆ.
ಏನ್ ತಗೊಂಬರ್ತೀನಿ ಸರಸ್ವತಿ? ಎಲ್ಲ ಎಷ್ಟಾಯ್ತು ಗೊತ್ತಾ ಅವನ್ನೆಲ್ಲ ತರಸಲ್ಲಿ? ಹಾ, ನಮ್ಮಮ್ಮನ್ ನಾನು ಮಾತಾಡಿದ್ರೆ ಕೆಟ್ಟೋನು.
ಏನೋ ಹೋಗಮ್ಮ, ನಂದೊಂದು ನೆಮ್ಮದಿ ಇಲ್ದಿರೋ ಜೀವನ ಆಗ್ಬಿಟ್ಟದೆ. ಈ ಕಡೆ ಗಂಡನ ಹತ್ರ ಈ ಕಡೆ ಮಗನ ಹತ್ರ ಹೇಳ್ಬೇಕು, ನಂಗೆ ಸಾಕಾಗೋಗ್ಬಿಟ್ಟೈತೆ. ಹೋಗಿ ಸರಸ್ವತಿ, ಏನಕ್ಕೆ ಬೇಕು ಈ ಜೀವನ ನಂಕ?
ಮಾವ್ ಕಾದಿರಿದ ಕಾಲ ನೀನು ಯಾರು ಎಕ್ಕೊಂಡು ಹೋಗೋರು ನೋಡು.
ಯಾರು ಬರ್ತಾರೆ ನಮ್ಮ ಮನೆಗ? ಯಾರು ಬರಲ್ಲ.
ಸರಿ ಆತು ಬಿಡು, ಇನ್ನೇ ಮಾಡಕತ್ತಿ. ಎತ್ತಿಕಿದ ದೀಪಲ ಅವನೇ ಇಟ್ಬಿಟ್ಟು ಉಬ್ಬುದ ಮರ ಏನ್ ಮರಕಾಲ ಬರೋ ನಮ್ಮ ಲಪ್ಪಂತ ಇದ್ದ ತಾತ ಮತ್ತಿನ ಹೋವ ನೀನ. ಓ ತಡೆಯ ಕರೆಕ್ಟಾಗಿ ನೋಡ್ಕೊಂಡೆ ಆಯ್ತು. ಅದನ್ನೇ ಯೋಚನೆ ಮಾಡ್ಕೊಂಡು ಕೂಕ ಮರ ಹೋವ. ನಾನು ಓದ್ತೀನಿ.
ಅಯ್ಯೋ, ಇವನು ಎದುರು ಬಿಟ್ಟು ಹೋಗ. ಈ ಮುಂಡ ಮಗನೇ ಎತ್ಕೊಂಡೋಗಿರೋದು, ಇವನೇ ಎತ್ಕೊಂಡೋಗಿರೋದು. ತಮ್ಮನ್ಕ ಕಾಸು ಬೇಕು ಕಾಸು ಬೇಕು ಅಂತ ಇದ್ನು, ಇವ್ನು ಕೊಟ್ಟಿಲ್ಲಲ್ಲ, ಇವನೇ ಎತ್ಕೊಂಡೋಗಿರೋದು, ಇನ್ಯಾರು ಎತ್ಕೊಂಡೋಗಿಲ್ಲ. ಬರ್ಲಿ ಮನೆಗೆ ಬರ್ಲಿ, ಇವನ್ ಮಕ ಮುಚ್ಚೋಗ.
ಈ ವೈರನ್ ಕಿತ್ತು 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 ಗೊತ್ತಾಯ್ತದೆ. ಅಯ್ಯಯ್ಯ, ಯಾವಾಗ ನೋಡಿ ಕಿತ್ತು ಹೋಗ್ತಾ ಇರ್ತದೆ. ಅದೇ ನಮ್ಮ ಲಕ್ಷ್ಮಿ ಇಷ್ಟೊತ್ತಾಗಿ ಬಂದಿಲ್ಲ.
ಲೇ ಮಹೇಶ,
ಯಾಕ ನೆನ್ನೆ ಹೇಳಿಲ್ಲೇನಾ ನಮ್ಮ ತೋಟ ಕಡೆ ನಮ್ಮ ಮನೆ ಕಡೆ ಬರ್ಕೊಡ್ತು ಅಂತ? ಏನಾಯ್ತು, ಕೋಲತ್ಕೊಂಡ್ ಬಂದಿದ್ಯಾ?
ಇವತ್ತು ನೀನು ಮುಗಿಸ್ಬಿಟ್ಟೆ ನಾ ಹೋಗೋದು, ಮುಗಿಸ್ಬಿಟ್ಟೆ ಹೋಗೋದು.
ನೀನು ಕಿತ್ತೋದ್ ಮಗು ನಾನು ಯಾಕಡಾಕ ಏನ ನಿಂದು ಗಾಂಚಲಿಲ್ಲ? ಏ ಎದ್ನಂದ್ರೆ ಬಾಟಿಗೆ ಹೋಗ್ದಂಗೆ ಹೋಗ್ದಾಕ್ಬಿಡ್ತೀನಿ ನನ್ನ ಮಗನೇ. ಯಾರ ಹತ್ರ ನಿನ್ ಗಾಂಚಲಿ ಮಾಡ್ತಾ ಇರೋದು?
ಇವತ್ತಂತೂ ನಿನ್ನಂತೂ ಉಳ್ಸೋ ಮಾತೇ ಇಲ್ಲ, ನಿನ್ನ ಸಾಯಿಸ್ಬಿಟ್ಟೆ ಹೋಗೋದು. ಏನ ನೆನ್ನೆ ನೀನು ನಿಮ್ಮಮ್ಮನು ಬೀದಿಯಾಗ ನಿಂತ್ಕೊಂಡು ಅಷ್ಟು ಮಾತಾಡ್ತಾ ಇದ್ದೀರಿ? ಹಾ, ನಮ್ಮ ಅಕ್ಕನ ಹೆಂಗ್ ಬೈದ್ಲು ತಲ್ದ? ಎಂತದ ಮಾತುಗಳು ಬೈದ್ಲು? ಕಷ್ಟಪಟ್ಟು ನಮ್ಮ ಅಕ್ಕನ ನಾನು ಸಾಕ್ತಾವಳೆ, ಅವಳ ಮುಂದೆ ನೀವು ಹಿಂಗೆ ಮಾತಾಡಿದ್ರೆ ನಮ್ಮ ಅಕ್ಕನ ಸುಮ್ಮನೆ ಇರ್ತಾಳ?
ಏಯ್, ನಿನ್ ನ್ಯಾಯವಾಗಿರೋನಾದ್ರೆ ನಿನ್ ಕೆಲಸನ ನೋಡಿ ನೀನು ನೋಡ್ಕೊಂಡು ಬಾಯಿ ಮುಚ್ಕೊಂಡಿರ್ಬೇಕು. ಏನ ನಿಂದ ಅತ್ತಿ ನನ್ನೇನ್ರ ಹತ್ರ ನಿನ್ಕೇನ ಕೆಲಸ?
ನೀನೇನ್ರ ನನಗೆ ಬೇಕಲ್ಲೇ ಅದಕ್ಕೆ.
ಏಯ್, ನಾಲ್ಕೆ ನಾಲ್ಕೆ ಕೊಯ್ದಾಕ್ಬಿಡ್ತೀನಿ.
ಹೌದಾ? ನೀನೇ ಇಲ್ಲ ಅಂತಂದ್ರೆ ನೀನೇ ಇಲ್ಲ ಅಂತಂದ್ರೆ ಏನೇ ಮಾಡ್ತೀಯಾ?
ನಿನ್ನ ಕನಸು ಲೇ ಲೋ, ಸುಮ್ಮನೆ ನಂಗೆ ಕೋಪ ಬರ್ಸ್ಬೇಡ. ಹೊಳ್ತಾ ಇರು ಇಲ್ಲಿಂದ. ತೆಗಿಯೋಕೋಲ ತೆಗಿಕೋಲ. ನನಗೆ ಏಟಾಕಷ್ಟು ದೊಡ್ಡವನಾಗೋಗಿದ್ದೀನಾ? ಹಾಂ, ಇವಾಗ ನಾನು ಕೊಟ್ರೆ ನಿಂಕ ಹೆಂಗ ಇರ್ಬೇಕು?
ನಿನ್ನ ಮಕ ನೋಡಲೇ, ನಿನ್ನ ಮಕ ನೋಡೋದು ನಿನ್ನ ಹೋಗ್ತಕ್ಕಷ್ಟು ಬೆಂಕಿಕ್ಕ. ಏಯ್ ಏಯ್, ಯಾರದ ಕೌ ನಗಕ್ಕ ಬಿಡಕ ತಲೆನ, ಅದೇ ಕಷ್ಟ ಕಿಟ್ಕೊಂಡಿದ್ಯಾ ಬಿಡಕ.
ಏ ಹುಚ್ಚ ನನ್ನ ಮಗನೇ, ಎಲ್ಲವಳೆ ನಮ್ಮಮ್ಮನ? ಹಾಂ, ಏಯ್ ಅದಾಗ ಮೇಲೆ ಕೊತ್ತಾ ಇದೆಯಾ? ದೆವ್ವಾಗಿ ಇಟ್ಕೊಂಡಿದ್ದೀನಾ?
ಲೇ, ನಿಮ್ಮ ಅಮ್ಮನ್ ಮಾನವಾಗಿ ಬಿಡಕ್ಕೆಲೋ, ಇಲ್ಲ ಅಂತಂದ್ರೆ ನಾನು ಅಷ್ಟೇನಾ?
ಹುಚ್ಚ ನನ್ನ ಮಗನೇ, ನಮ್ಮ ಅಮ್ಮನೆಲ್ಲವಳೆ?
ಅಯ್ಯೋ ಅಮ್ಮ ಅಮ್ಮ ಅಮ್ಮ, ಅಯ್ಯೋ ಇವನ ಎದುರು ಬಿದ್ದೋಗ. ನೆನ್ನೆ ಎಲ್ಲ ಅಷ್ಟು ಉಗ್ದಿದ್ದೀನಿ, ತಿರ್ಗಾ ಬಂದವನಲ್ಲ ನಮ್ಮ ತೋಟದ ಕೈಯೇನ ನಿಂಕ ಬರಬಾರ್ದು ಬಂದಿರೋದು. ನೆನ್ನೆ ಎಲ್ಲ ಅಷ್ಟು ಉಗ್ದಿದ್ದೀನಲ್ಲ, ಏನ್ ಜನ್ಮನ ನಿಂದು? ಥೂ, ನಿನ್ ಜನ್ಮಕ್ಕೆ ಅಷ್ಟು ನನ್ನ ಎಕಡೆ ಹಾಕ. ಏನು ಮಾನ ಮರ್ಯಾದೆ ಇಲ್ದೋನ? ಏನ ನಮ್ಮ ತೋಟದ ಹತ್ರ ನಿನ್ ಕೆಲಸ? ಹೋಗ ಎದ್ದಳ ಮೇಲ್ಕ, ಎದ್ದಳ ಮೇಲ್ಕ. ಓ, ಹಿಂದ್ಗಡೆಯಿಂದ ಬಂದು ಒಯ್ದ್ಬಿಟ್ಟು ಇವಾಗ ಮುಂದ್ಗಡೆಯಿಂದ ಬಂದು ನೀತಿ ಹೇಳ್ತಾ ಇದ್ಯಾ ನೀನು? ಹಾ, ಏನೋ ಗಾಚಾರ ಅದೇ ಇಲ್ಲಿ ಕೋಲದ ಸರಿಯಾಗಿ ಹಾಕ್ತೀನಿ. ಲೇ ಅದ್ಯಾಕ ಹಂಗೋತದ್ಯಾ ಮೇಲ್ಕ?
ಲೇ ಲೇ ಮಂಜ, ಹುಚ್ಚ ನನ್ನ ಮಗನೇ, ಯಾಕ ಏನಾಯ್ತಾ?
ಲೇ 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 ಮಹೇಶ, ತಿರ್ಗಾ ಕೆಳಗ್ ಬಿದ್ದೋತಿ, ನಂಗೆ ಹಿಡ್ಕೊ ಬರ. ಹೋದೋ ನೀನು ಹಿಡ್ಕೊಳಕ್ ನನ್ನ ಮಗನ್ ಬರ್ಬೇಕಾ? ಅಲ್ಲಿ ಹೋಗಲೇ ಹೋಗ. ಅಯ್ಯೋ ನಂಗೇನೋ ಆತೈತೆ, ನಂಗೆ ದಿಗ್ಲಾತೈತೆ ಲೇ ಮಹೇಶ. ಲೇ ಮಹೇಶ, ಹ್ಮ್ ಮಹೇಶ ನಂಗೆ ನಿಮ್ಮ ತಾಟಿನ ಆಚೆಗೆ ಬಿಟ್ಬಿಡು, ಯಾಕೋ ಏನೋ ಒಂಥರ ಆತೈತೆ ಲೇ. ಹಾಕ ಮಹೇಶ ಇವನ್ನ ಏನಂತ ತಗೊಂಡು ಸರಿಯಾಗಿ.
ಲೋಟಪಟ್ಟು ಲೋಟಪಟ್ಟು.
ಲೇ ಕೈ ಯಾಕೆ ಹಂಗಿಕ್ತಾ ಇದೆಯಾ?
ನಾಗಕ್ಕ, ನನ್ನ ಕೈ ಯಾರೋ ಮುರಿತಾವ್ರಕ್ಕ. ನಾಗಕ್ಕ ನನ್ನ ಕಾಪಾಡ್ ನಾಗಕ್ಕ. ಯಾಕ ಮಹೇಶ ಏನಾಯ್ತಾ? ನನಗೆ ತಿಳಿತಾ ಇಲ್ಲಕ್ಕ, ನನ್ನ ಕೈ ಯಾರೋ ಮುರಿತಾವ್ರಕ್ಕ, ಯಾರೋ ಬಿಟ್ಕೊಂಬಿಟ್ಟವ್ರೆ.
ಅಮ್ಮ ಬಾಮ ಐತ ನೀನು ಅವನ ಬಂದು ತಿಕ್ಲಿ ನನ್ನ ಮಗನ, ಅವನ ಕತೆ ಕಟ್ಕ.
ಅವನು ಜಾಸ್ತಿ ಸುಳ್ಳು ಹೇಳ್ತಾನೆ, ಅವ್ನ ಮಾತ್ರ ನಂಬೇಡ ನೀನು.
ನಾಗಕ್ಕ ನಾಗಕ್ಕ ನನ್ನ ನೋಡಕ್ಕ ಮಹೇಶ ಅಲೇ, ನನ್ ತಪ್ಪಾಗೋಯ್ತಾ, ಇನ್ನೊಂದ್ಸತಿ ನಿಮ್ ಸುದ್ದಿಗೆ ಬರಲ್ಲ. ಹ್ಮ್ ನಂಗೆ ದಿಗ್ಲಾತೈತ್ಲೇ.
ಅದೇವಾಗ ಬಂದು ಇಟ್ಕೊಂಬಿಡ್ತೇನಾ?
ಹೂನ ದೆವ್ವನೇ ದೆವ್ವನೇ ಮಹೇಶ, ಮಹೇಶ ನನ್ ಕಾಪಾಡು, ನಾಗಕ್ಕ ನನ್ನ ಕಾಪಾಡಕ್ಕ. ಅಮ್ಮ ಯಾರು ಅದುಮ್ತಾವ್ರೆ ಅದುಮ್ತಾವ್ರೆ.
ಲೇ ಯಾಕ ಮಂಜ, ಏನಾಯ್ತಾ ಮಂಜ? ಲೇ ಎತ್ತ ಕತ್ತು ಕತ್ತೆತ್ತಾ? ಅದಕ್ಕೆ ಅಷ್ಟು ಗಟ್ಟಿ ಇಟ್ಕೊಂಡಿದ್ಯಾ?
ಇಲ್ಲ ಮಹೇಶ, ಇಲ್ಲ ಮಹೇಶ, ಬಗ್ಸ್ಬಿಟ್ಟವ್ರೆ ಯಾರು ಕತ್ನ. ಅಕ್ಕ ನಾಗಕ್ಕ ನನ್ನ ಕಾಪಾಡಕ್ಕ. ನಾಗಕ್ಕ ನನ್ ಕತ್ತು ಮುರಿದೋಯ್ತು, ಕೈ ಮುರಿದೋಯ್ತು ನಾಗಕ್ಕ.
ನಾಗೆ.
ಹ? ಯಾರು ಯಾರು?
ನಾನಾ ಶಂಕರ್ನ.
ಶಂಕರ
ಹಾಂ.
ಎಲ್ಲಿದ್ಯಾ ಶಂಕರ?
ಮಾ ನಿಂಗೇನಾಯ್ತಮ್ಮ? ಅವ್ನು ನೋಡಿದ್ರೆ ಹಂಗಾಡ್ತಾವ್, ನೀನು ನೋಡಿದ್ರೆ ಶಂಕರ ಶಂಕರ ಅಂತ ಇದೆಯಾ? ಅದೇ ಶಂಕರನ?
ಆ ಯಾರು ಇಲ್ಲ, ಯಾರು ಇಲ್ಲ ನಾಗಕ್ಕ, ನಾನು ಸತ್ರು ನಿಮ್ ಸುದ್ದಿಗೆ ಬರಲ್ಲಕ್ಕ, ನನ್ನನ್ನು ಕಾಪಾಡಕ್ಕ ನಾಗಕ್ಕ, ನಾನು ಸತ್ರು ನಿಮ್ ಸುದ್ದಿಗೆ ಬರಲ್ಲಕ್ಕ, ನಾನು ಇನ್ಯಾವತ್ತೂ ನಿಮ್ ಸುದ್ದಿಗೆ ಬರೋದೇ ಇಲ್ಲಕ್ಕ. ಈ ಒಂದ್ಸತಿ ನನ್ನ ಕಾಪಾಡ್ಬಿಡು ಮಹೇಶ. ನಾಗಕ್ಕ ನಿಮ್ ಕಾಲ್ಕನ ಬೀಳ್ತೀನಿ. ನೋಡ, ನೀನು ಹಿಂಗೆ ಏನೋ ನಮಗೆ ತೊಂದರೆ ಕೊಡ್ತಾ ಇದ್ರೆ ನಿಂಗೆ ಇದೇ ಶಿಕ್ಷೆ ಕೊಡೋದು ಆಯ್ತಾ? ಇನ್ನೊಂದ್ಸತಿ ನಮ್ಮ ಸುದ್ದಿಗೆ ಬರ್ಕೊಡ್ ನೀನು. ಇಲ್ಲಕ್ಕ, ಇಲ್ಲ ಇಲ್ಲ, ನಾನು ಬರಲ್ಲಕ್ಕ. ಹ್ಮ್ ನಿಮ್ಮ ತೋಟಕ್ಕೆ ದೆವ್ವ ಐತೆ ಅಂತ ನಂಗೆ ತಿಳಿತಕ್ಕ.
ಇವನ್ ತಲೆ ಮೇಲೆ ಒಂದು ಕಲ್ಲೆ ತಾಕ್ಬಿಡ್ತೀನಿ ನೋಡ್ಕ. ಇವನ್ ಪಾಸ್ಕೊಲ ನಮ್ಮ ತಾಡೋದು ದೇವದಂತೆ ನಮ್ಮ ತಾಡ್ದಾಗ. ನಾನು ಚಿಕ್ಕ ಹುಡುಗನಾಗಿಂದ ಒಬ್ಬನೇ ಎಷ್ಟೋ ಸತಿ ರಾತ್ರಿ ಹೊತ್ತು ಬಂದು ಓದಾಡ್ತೀನಿ, ಒಂದ್ ದಿವ್ಸಕ್ಕೂ ಕಾಣಿಸ್ಕೊಂಡಿಲ್ಲ. ಇವ್ನು ದೆವ್ವ ಕಾಣಿಸ್ಕೊಂಬಿಟ್ಟದೆ.
ಹೋಗ್ಲಿ ಬಿಟ್ಬಿಡ, ನೀನ್ ಎಲ್ಲಿದ್ಯಾ? ಹೋಗ್ಲಿ ಬಿಟ್ಬಿಡು, ಬಿಟ್ಬಿಡು, ಬಿಟ್ಬಿಡಪ್ಪ.
ಇಲ್ಲ ಇರೋ, ಇವನ್ಕ ಜಾಸ್ತಿ ದುರಾಂಕಾರ ಆಗೋಗ್ಬಿಟ್ಟೈತಿರೋ ಇವನ್ಕ. ಸುಖತ್ತೋ ಕೈಯೋ ಕಾಲ ಮುರಿದ್ರೆ ಅವಾಗ ತಿಳಿತದೆ.
ಈ ಸತಿಗೆ ಬಿಟ್ಬಿಡು, ಇನ್ನೊಂದ್ಸತಿ ಬಂದವನಂದ್ರೆ ಆಮೇಲೆ ನೋಡ್ಕಣ್ಣ.
ಅದೇ ಬಿಟ್ಬಿಡು ಬಿಟ್ಬಿಡು ಅಂತೈತಿಯಾ? ಹಾ.
ಲೇ, ನಿಮ್ಮ ಅಮ್ಮನ ಮಾಟ ಮಂತ್ರ ಎಲ್ಲ ಮಾಡಿಸ್ತಲ್ಲ ಲೇ, ದೇವ್ಗಳೆಲ್ಲ ಕರೆಸ್ತಳ. ನಾನು ಏನೋ ಅನ್ಕೊಂಡಿದ್ ನೀ ಬುದ್ಧಿ ಎಲ್ಲ ಕಲ್ತವಳೆ ನಿಮ್ಮ ಅಮ್ಮನ. ಮಹೇಶ ನನ್ನ ಬಿಡಿಸ್ಬಿಡ, ನಾನು ಹೊಂಟೋತೀನಿ. ಮಹೇಶ ನನ್ನ ಬಿಡಿಸ್ಬಿಡು, ಇನ್ನು ನಾನು ಸತ್ರು ಬರಲ್ಲ.
ಅಯ್ಯ ನೀನು ಪಾಸ್ಕುಲ, ನೀನು ಒಂಥರ ಆಡ್ತಾ ಇದೆಯಾ, ನಮ್ಮ ಅಮ್ಮನ ಒಂಥರ ಆಡ್ತಾವಳೆ. ಅಯ್ಯ ಅದೇನು ಕತೆನೋ ಏನೋ.
ಶಂಕರ ಬಿಡ ಬಿಡ. ನಾಗಕ್ಕ ನನ್ ತಪ್ಪಾಯ್ತಕ್ಕ, ಇನ್ ಬರಲ್ಲಕ್ಕ ನಾನು. ಪರವಾಗಿಲ್ಲ ಬಾಪ ಬಾ, ನನ್ನ ಮಗನ ಜೊತೆಗಾರನಲ್ಲ ನೀನು, ಬಾ.